ನಮಸ್ಕಾರ ಎಲ್ಲ ನನ್ನ ಸ್ನೇಹಿತೆಯರಿಗೂ. ಈ ದಿನ ನಾನು ಇನ್ಸ್ಟಂಟಾಗಿ ಮಾವಿನಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಹಾಕೋದು, ಹಾಗೆ ಬೇಗನೆ ಯಾವ ರೀತಿ ತಿನ್ಬೋದು ಅಂದ್ಕೊಂಡೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ 4 ಮಾವಿನಕಾಯಿ ಸಿಕ್ಕಿತ್ತು, ಮರದಲ್ಲೇ ಬಿದ್ದಿತ್ತದು. ಮರದಿಂದ ಕೆಳಗೆ ಬಿದ್ದಿದ್ದು ಆರಿಸ್ಕೊಂಬಂದಿದ್ದೆ ನಾನು. ತುಂಬ ಚೆನ್ನಾಗಿದೆ ನೋಡಿ. ಈ ರೀತಿ ಮೊದಲು ಕಟ್ ಮಾಡ್ಕೊತೀನಿ. ಒಳಗಿಂದೆಲ್ಲ ನೋಡಿ ಎಷ್ಟು ಬಿದ್ದಿದ್ದಕ್ಕೆ ಅದು ಪೆಟ್ಟಾಗೆಲ್ಲ ಹೆಂಗಾಗಿದೆ ಅಂದ್ಕೊಂಡು ಹೇಳಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲು ಒಳಗಿನ ಪಪ್ಪೆಲ್ಲ ತಕ್ಕೊಂಬಿಡಿ. ಅದನ್ನು ತಕ್ಕೊಂಡು ಸ್ವಲ್ಪ ಇದನ್ನು ನಾವು ದೊಡ್ಡದಾಗಿ ಕಟ್ ಮಾಡಬೇಕಾಗತ್ತೆ. ತೀರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಡಿ, ಯಾಕಂದರೆ ನಾವು ಹಾಕ್ತಕ್ಕಂಥ ಮಸಾಲೆ ನೀಟಾಗಿ ಹಿಡಿಯುತ್ತೆ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ. ಆಮೇಲೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ ಅಂದ್ಕೊಂಡ್ರೆ ಸ್ವಲ್ಪ ದೊಡ್ಡದು ಮಾಡ್ತಾಯಿದ್ದೀನಿ ಇದನ್ನು ನಾನು. ಮೊನ್ನೆ ಒಂದು ಉಪ್ಪಿನಕಾಯಿ ಹಾಕಿ ತೋರಿಸಿದ್ದೆ ನಿಮಗೆ, ಚಿಕ್ಕದಾಗಿ ಕಟ್ ಮಾಡಿ ಹಾಕಿ ತೋರಿಸಿದ್ದೆ. ನೋಡಿ, ಆ 4 ಮಾವಿನಕಾಯಿಗೆ ಇಷ್ಟು ಪೀಸ್ ಆಗಿದ್ದಾವೆ. ನೆಕ್ಸ್ಟ್ ಏನಪ್ಪ ಅಂತಂದರೆ 1 ಚಮಚ ಮೆಂತ್ಯ ತೊಗೊಳ್ಳಿ, 3 ಚಮಚ ಸಾಸಿವೆ ತೊಗೊಳ್ಳಿ. ಇದು ಮಾವಿನಕಾಯಿಗೆ ಹಾಕೋದು. ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ ನಾವು. 1 ಚಮಚ ಮೆಂತ್ಯ, 3 ಚಮಚ ಸಾಸಿವೆ ಪುಡಿ. ಯಾಕಂದರೆ ಮಾವಿನಕಾಯಿ ತೊಕ್ಕಿಗೂ ಬೇಕಿದೆ, ಅದಕ್ಕೆ ನಾನು ಇಷ್ಟು ರೆಡಿ ಮಾಡ್ಕೊತಾ ಇದ್ದೇನೆ. ಪದೇ ಪದೇ ಸ್ವಲ್ಪ ಆಗುತ್ತಲ್ಲ ಅದು, ಮಿಕ್ಸರಲ್ಲಿ ಪುಡಿ ಆಗೋದಿಲ್ಲ ಅಂದ್ಕೊಂಡು ಹೇಳಿ ನಾನು ಇದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಮಾಡಿಟ್ಕೊಳ್ಳಿ. ಮಾವಿನಕಾಯಿ ಉಪ್ಪಿನಕಾಯಿ, ನಿಂಬೆಕಾಯಿ ಉಪ್ಪಿನಕಾಯಿ ಎಲ್ಲದಕ್ಕೂ ಬರುತ್ತೆ ಇದು. ನೋಡಿ, ಈಗ ಫ್ರೈ ಮಾಡ್ತಾ ಇದ್ದೀವಿ ಮೆಂತ್ಯ. ಅದು ಸ್ವಲ್ಪ ಘಮ ಅಂತಂದೇಳಿ ಸ್ಮೆಲ್ ಬರಬೇಕದು, ಚೆನ್ನಾಗಿ ಚಟ್ಪಟ ಅಂತ ಸಿಡಿಬೇಕು ಸಾಸಿವೆ. ನೋಡಿ ಎಷ್ಟು ಚೆನ್ನಾಗಿ ಘಮ ಅಂತಂದೇಳಿ ಇದಾಗ್ತಾ ಇದೆ. ಪೌಡ್ರ್ ಮಾಡ್ಕೊಂಬಿಡೋಣ ಈಗ ಅದನ್ನು. ನೆಕ್ಸ್ಟ್ ಏನಪ್ಪ ಅಂದರೆ ಇದಕ್ಕೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ ಇದಕ್ಕೆ. ಹಾಗೆ ಅರಿಶಿಣ ಪುಡಿ 1 ಸ್ಪೂನ್ ಆಗುವಷ್ಟು ಅರಿಶಿಣ ಪುಡಿ ಹಾಕಿ. ಇವ್ರದ್ದು ಸ್ವಲ್ಪ ಕಲರ್ ಕಡಿಮೆ ಇದೆ, ಕೇರಳದಿಂದ ತಂದಿದ್ರಂತ ಇವರು, ಸ್ವಲ್ಪ ಕಲರ್ ಕಡಿಮೆ ಇದೆ. ಈಗ ನೋಡಿ, ನಾನು ಸಾಸಿವೆ ಮತ್ತು ಮೆಂತ್ಯ ಪೌಡ್ರ್ ಏನು ರೆಡಿ ಮಾಡ್ಕೊಂಡಿದ್ದ 1.5 ಸ್ಪೂನ ಹಾಕ್ತಾ ಇದ್ದೀನಿ ನಾನು. 1.5 ಸ್ಪೂನು ಸಾಸಿವೆ ಮತ್ತು ಮೆಂತ್ಯ ಪೌಡ್ರನ್ನ ಹಾಕಿ ನೀಟಾಗಿ ಆ ಪೌಡ್ರ್ ಎಲ್ಲ ಹತ್ರನೂ ಹತ್ಕೋಬೇಕು. ಎಲ್ಲ ಪೀಸು ಏನು ಮಾವಿನಕಾಯಿ ಮಾಡಿದ್ನೆಲ್ಲ ಅದಕ್ಕೆಲ್ಲದಕ್ಕೂ ಹತ್ಕೋಬೇಕು. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನಾವು ಕಲಿಸ್ತಿದ್ದಂಗೆ ತಿನ್ನಬೇಕು ಅನಿಸುತ್ತೆ ನೋಡಿ. ತುಂಬ ಚೆನ್ನಾಗಿ ಆಗ್ತಿದೆ ಇದು. ನೀವು ದಿಢೀರಂತ ಮಾಡ್ಕೋಬೋದು. ಇದಕ್ಕೆ ಬೆಳ್ಳುಳ್ಳಿ, ಕೆಲವರು ಬೆಳ್ಳುಳ್ಳಿ ಹಾಕ್ತಾರೆ, ಕೆಲವರು ಬೆಳ್ಳುಳ್ಳಿ ಉಪಯೋಗಿಸಲ್ಲ. ನಾನು ಇದನ್ನು ಬೆಳ್ಳುಳ್ಳಿ ಹಾಕ್ತಾ ಇಲ್ಲ. ನಾವು ಇದಕ್ಕೆ ನೀರನ್ನು ಮುಟ್ಟಿಸಬಾರ್ದು. ಮಾವಿನಕಾಯಿ ಹೆಚ್ಚಬೇಕಾದ್ರೂ ಅಷ್ಟೇ ನೀಟಾಗಿ ಒಂದು ಟವಲ್ ತಗೊಂಡು ನೀರಿಲ್ಲದೆ ನಾವು ಒರೆಸಿ ಅವನ್ನ ಆಮೇಲೆ ಕಟ್ ಮಾಡ್ಕೋಬೇಕಾಗತ್ತೆ. ಇದನ್ನೀಗ ಮುಚ್ಚಿಟ್ಬಿಡ್ತೀನಿ ನಾನು. 1 ಅವರ್ ಆಗಲಿ ನಾನು ಮುಚ್ಚಿಟ್ಬಿಡ್ತೀನಿ, ಗಾಳಿ ಹೋಗದ ರೀತಿಯಲ್ಲಿ ಮುಚ್ಚಿಟ್ಬಿಡ್ತೀನಿ ನೋಡಿ ಅದನ್ನು.
ನೆಕ್ಸ್ಟ್ ಏನಪ್ಪ ಅಂದರೆ ನೋಡಿ, ಎಲ್ಲ ಕೆಲಸ ಮುಗಿಸ್ಕೊಂಡು 1 ಅವರ್ ಆಗಿದೆ. ಈಗ 1 ಅವರ್ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅದು ನೋಡಿ, ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿ ನೀವು ಹಾಕಿ ಒಂದು ವರ್ಷಗಟ್ಟಲೆನೂ ಸಹ ಇಟ್ಕೋಬೋದು, ಏನೂ ಆಗಲ್ಲ. ನಾವು ಅದೇ ರೀತಿನೇ ಹಾಕಿ ಇಟ್ಕೊತೀವಿ. ಸಾಸಿವೆ ಪುಡಿ, ಮೆಂತ್ಯ ಪುಡಿ ಸ್ವಲ್ಪ ಹುರಿದು ಹಾಕಿಟ್ಕೊಂಡು ನೀರು ಮುಟ್ಟಿಸ್ದಂಗಿದ್ದೆ ಅಂದರೆ ವರ್ಷಗಾನ್ಗಟ್ಲೆ ತಡೆಯುತ್ತೆ ನೋಡಿ. ಇದಾದ್ರೂ ನಾನೀಗ ಇದನ್ನು 4 ಮಾವಿನಕಾಯಿ ಇರೋದ್ರಿಂದ ದಿಢೀರ್ ತೋರಿಸ್ತಾ ಇದ್ದೀನಿ. ಈಗ ಒಗ್ಗರಣೆ ಕೊಡ್ತಾ ಇದ್ದೀನಿ ನೋಡಿ. ಒಗ್ಗರಣೆ ಕೊಟ್ಟು ಆರಿಸ್ಬೇಕು, ಅದನ್ನು ತಣ್ಣಗಾಗಬೇಕು, ಆಮೇಲೆ ಮಿಕ್ಸ್ ಮಾಡಿ. ಸಾಸಿವೆ ಮತ್ತು ಜೀರಿಗೆ ಅಷ್ಟೇ ನಾನು ಹಾಕಿರೋದು. ಈಗ ಅದನ್ನು ಹಾಕಾದ್ಮೇಲೆ ನೀಟಾಗಿ ಕೈ ಆಡಿಬಿಡಿ. ಒಗ್ಗರಣೆ ಕೊಟ್ಟಾದಮೇಲೆ ಚೆಂದಾಗಿ ಕೈಯಾಡಿ. ಆಮೇಲೆ ನೋಡಿ ಎಣ್ಣೆ ಸಹ ಅದು ಯಾವ ರೀತಿ ಬಿಡ್ಕೊಳ್ಳುತ್ತೆ ಅಂದ್ಕೊಂಡು ಹೇಳಿ ತಿಂದುಬಿಡಿ. ಈಗ ನೀವು ಅನ್ನ ಸಾರು ಜೊತೆಗೆ ಸೈಡ್ ಡಿಶ್ ಆಗಿ ಉಪಯೋಗಿಸ್ಬಿಡಿ, ಚೆನ್ನಾಗಿರುತ್ತೆ, ಈಗಲೇ ಚೆನ್ನಾಗಿರುತ್ತೆ. ಕೆಲವರು ಬೆಲ್ಲನ ಹಾಕ್ತಾರೆ, ನಾನು ಈ ದಿನ ಬೆಲ್ಲ ಹಾಕ್ತಾಯಿಲ್ಲ, ಯಾಕಂದರೆ ಅದು ಸ್ವಲ್ಪ ಸ್ವೀಟ್ ಇತ್ತು ಮಾವಿನಕಾಯಿ ಅಂದ್ಕೊಂಡು ಹೇಳಿ ಹಾಕ್ತಾಯಿಲ್ಲ. ಈಗ ನಾನು ಒಂದು ಬಾಟ್ಲಿಗೆ ಶೇಖರಣೆ ಮಾಡಿ ಇಡ್ತಾ ಇದ್ದೀನಿ ನೋಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊತೀನಿ. ಇಷ್ಟವಾದ ತಕ್ಷಣ ಒಂದು ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಹೆಚ್ಚು ಹೆಚ್ಚು ಜನ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಮೊದಲನೇ ಬಾರಿಗೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ, ಮಾವಿನಕಾಯಿ ಉಪ್ಪಿನಕಾಯಿ ಯಾವ ರೀತಿ ಬಂದಿದೆ ಅಂತಂದೇಳಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಸಬ್ಸ್ಕ್ರೈಬ್ ಆಗಿ ಲೈಕು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.